ಸೂಲಿಬೆಲೆ ಹೇಳಿದಾರಲ್ಲ ಸುಳ್ಳುಗಳು, ಅದನ್ನ ಯಾರು ಕೇಳೋರು?
ಅಲ್ಲ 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 ಸರ್, ಒಂದು ನಿಮಿಷ.
ಸೂಲಿಬೆಲೆ ಅವರು 0.3 out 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 ಅಂತ ಹೇಳಿದ್ರಲ್ಲ, not out, Pakistan not out ಹೇಳಿದ್ರಲ್ಲ, ಅದಕ್ಕೆ ಯಾರು ಸರ್ ಹೊಣೆ?
ಇವ್ರು ಕಂಪ್ಲೇಂಟ್ ಏನು ಕೊಟ್ಟಿದ್ದಾರೆ?
ಈ ದಿನ ತುರ್ತಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ, ದಿನಾಂಕ 22 ಏಪ್ರಿಲ್ಲು ಪಹಲ್ಗಾಮ್ನಲ್ಲಿ ಪಾಕಿಸ್ತಾನದ ಉಗ್ರವಾದಿಗಳಿಂದ ಕಾಶ್ಮೀರಕ್ಕೆ ಪ್ರವಾಸ ಹೋಗಿರ್ತಕ್ಕಂಥ ಎಲ್ಲ ಧರ್ಮೀಯರ ಮೇಲೂ ಕೂಡ ಉಗ್ರಗಾಮಿಗಳು ಅಟ್ಯಾಕ್ ಮಾಡ್ತಾರೆ. ಅದರಲ್ಲಿ 27 ಜನ ಸತ್ತೋಗ್ತಾರೆ. ಬಹುಶಃ ನೀವೇ ಇದೇ ಶಾಸಕರ ಕಚೇರಿಯಲ್ಲಿ 23, ನೀವು 23 ಅಥವಾ 24 ಬಂದು ಬೈಟ್ ತಗೊಂಡಿದ್ದೀರಿ. ಏನು ಸರ್ ಪಹಲ್ಗಾಮಲ್ಲಿ ಅಟ್ಯಾಕ್ ಆಗಿದೆ, ಏನು ಮಾಡಬೇಕು ಅಂತ. ಮಂಜಣ್ಣವರು ಭಾಳ ಸ್ಪಷ್ಟವಾಗಿ ಹೇಳಿದರು, ಅಲ್ಲಿ ಸತ್ತಿರ್ತಕ್ಕಂಥವ್ರೆಲ್ಲರೂ ಕೂಡ ನನ್ನ ಕುಟುಂಬದ ವೈಯಕ್ತಿಕ ವ್ಯಕ್ತಿಗಳಿದ್ದಂಗೆ, ನನ್ನ ದೊಡ್ಡಪ್ಪ, ಚಿಕ್ಕಪ್ಪ, ಮಾವ, ಅಕ್ಕಂದು ಸತ್ತಿರ್ತಕ್ಕಂಥದ್ದು. ಇದೇ ಭಾಷೆಯನ್ನು ಅವರು ಅವತ್ತು ಬಳಸಿದ್ದು. ಯಾವ ಕಾರಣಕ್ಕೆ ಅವರು ಬಳಸಿದ್ದು? ದೇಶದಲ್ಲಿ ಇವತ್ತಾಗಿರ್ತಕ್ಕಂಥ ಆ ದಾಳಿಯನ್ನು ಕೂಡಲೇ ಖಂಡಿಸಿದ್ರು. ಅದಾದಮೇಲೆ ಪುನಃ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ ಸಿದ್ದರಾಮಯ್ಯನವರು ಯುದ್ಧಕ್ಕೆ ವಿರೋಧ ಮಾಡಿದ್ದಾರೆ ಅಂತೇಳಿ ತಾವೆಲ್ಲರೂ ಬಂದು ಇಲ್ಲಿ ಪ್ರಶ್ನೆ ಮಾಡಿದ್ರಿ. ಸಿದ್ದರಾಮಯ್ಯ ಸಾಹೇಬರು ವಿರೋಧ ಮಾಡಿದ್ದರದಾದರೆ ನಾನು ಯುದ್ಧದ ಪರವಾಗಿದ್ದೀನಿ ಅಂತ ಕೂಡ ಹೇಳಿದ್ರು ಅವತ್ತು. ಯುದ್ಧ ಆಗಲೇಬೇಕು, ಉಗ್ರವಾದಿಗಳನ್ನು ಮಟ್ಟ ಹಾಕಲೇಬೇಕು, ನನ್ನ ಹೆಣ್ಣು ಮಕ್ಕಳ ಸಿಂಧೂರವನ್ನು ಕಿತ್ಕೊಂಡಿರ್ತಕ್ಕಂಥ, ಆ ಅರ್ಶಿನ ಕುಂಕುಮ ಕಿತ್ಕೊಂಡಿರ್ತಕ್ಕಂಥ ಅದೇ ಪದ ಹೇಳಿದ್ದು. ಯಾರು ಕಿತ್ಕೊಂಡಿದ್ದಾರೋ ಅವರನ್ನು ಹತ ಮಾಡಬೇಕು, ಅವರನ್ನು ಮಣಿಸ್ಬೇಕು, ಅವರನ್ನು ನಿರ್ನಾಮ ಮಾಡಬೇಕಂತಕ್ಕಂಥ ಭಾಷೆಯನ್ನು ಅವತ್ತು ಕೂಡ ಬಳಸಿದ್ರು. ಬಹುಶಃ 2019 ಪುಲ್ವಾಮಾ ಇನ್ಸಿಡೆಂಟ್ ಆದಾಗೂ ಕೂಡ ಮಂಜಣ್ಣವ್ರಿಗೆ ಶಾಸಕರಿರಲಿಲ್ಲ. ನೀವು ಪುನಃ ಎಲ್ಲ ಪತ್ರಿಕೆಗಳನ್ನು 2019 ಪತ್ರಿಕೆಗಳು ಫೆಬ್ರವರಿ 14 ಅಟ್ಯಾಕ್ ಆಗಿರ್ತಕ್ಕಂಥದ್ದು, ಅದಾದಮೇಲೆ ಪತ್ರಿಕೆಗಳನ್ನು ತೆಗೆದು ನೋಡ್ರಿ, ಅದರಲ್ಲೂ ಕೂಡ ಮಂಜಣ್ಣವರು ಮುಳಬಾಗ್ಲಲ್ಲಿ ಹೇಳಿದ್ದಾರೆ, ಸ್ಪಷ್ಟನೆ ಕೊಟ್ಟಿದ್ದಾರೆ, ಈ ದೇಶದಲ್ಲಿ ಉಗ್ರವಾದಿಗಳನ್ನು ಮಟ್ಟ ಹಾಕಬೇಕು, ನರೇಂದ್ರ ಮೋದಿ ಅವ್ರಿಗೆ ಶಕ್ತಿ ಇದೆ, ಅವ್ರು ಮಟ್ಟ ಹಾಕ್ತಾರೆ ಅಂತಕ್ಕಂಥ ಅತಿಯಾದ ಭರವಸೆ ಮಂಜಣ್ಣ ಅವ್ರಿಗಿರ್ತಕ್ಕಂಥದ್ದು. ನಡೆಸ್ತಾ ಇರ್ತಕ್ಕಂಥ ಎಲ್ಲ ಪಿತೂರುಗಳನ್ನು ಕೂಡ ನಾವು ಖಂಡಿಸ್ತೇವೆ. ನಾವೆಲ್ಲರೂ ಕೂಡ, ಎಲ್ಲ ವರ್ಗದವರು ಕೂಡ, ಎಲ್ಲ ಧರ್ಮದವರು ಕೂಡ ಮಂಜಣ್ಣ ಜೊತೆಗಿದ್ದೇವೆ. ಯಾಕಂದರೆ ಈಗ ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ನನಗೇನೋ ಡಿಫ್ರೆನ್ಸ್ ಬಂದಾಗ ನಾನು ಮಾಸ್ಟರ್ನ ಕೇಳಬಾರ್ದಾ? ಸರ್ ಇದು ಹೇಳ್ಕೊಡಿ ಅಂದರೆ ಅದು ದೇಶದ್ರೋಹಿ ಆಗ್ಬಿಡ್ತೈತಾ? 27 ಜನ ಯಾರು ಸತ್ತಿದ್ದಾರೆ ಅಂತ ನಾವು ಇಂಡಿಯಾ ಡಿಕ್ಲೇರ್ ಮಾಡಿದ್ವಿ ಸರ್, 27 ಜನ ಯಾರ್ಯಾರು ಸತ್ತಿದ್ದೀವಿ ಅಂತ. ಉಗ್ರವಾದಿಗಳು ಯಾರು ಸತ್ತಿದ್ದಾರೆ ಬಿಡುಗಡೆ ಮಾಡಲಿ ಬಿಡ್ರಿ, ತಪ್ಪೇನಿದೆ? ಸತ್ತೋಗಿರೋ ಹೆಸರಲ್ಲಿ ನಾವು ಖುಷಿ ಬೀಳ್ತೀವಲ್ವ? ಅವ್ನು ಯಾರೋ ಬಂದು 4 ಜನ ಸೂಟ್ಬಿಟ್ಟು ಹೋದ್ರಲ್ಲ, ಅವ್ರಿಗೆ ಸತ್ತೋದ್ರ ಅವ್ರನ್ನ ಇಂಪಾರ್ಟೆಂಟಾಗಿ ಅವ್ರನ್ನ ಸಾಯಿಸ್ಬೇಕಾಗಿತ್ತು. ಅವ್ರು ಸತ್ತಿದ್ದಾರೆ ಇಲ್ವ ಅನ್ನೋದೇ ಗೊತ್ತಿಲ್ವಲ್ಲ. ನಮ್ಮ ಹೆಣ್ಮಕ್ಳು ತಗೊಂಡ್ರಲ್ಲ, ಇವತ್ತು ಮುರಳಿ ನಾಯಕ್ ಇವತ್ತು ತೀರ್ಕೊಂಡಿದ್ದಾರೆ, ಯಾಕೆ ಅವ್ರ ಬಗ್ಗೆ ನಾವು ಕಂಡೋಲೆನ್ಸ್ ಮಾಡಿಲ್ವಾ? ಶಾಸಕರು ಸಂತಾಪ ವ್ಯಕ್ತಪಡಿಸಿಲ್ವಾ?
ನಮಗೆಲ್ಲ ಹೇಳಿದ್ದಾರೆ, ನಾವು ಹೋಗಿ ಬರೋಣ ಇವತ್ತು, ಎಲ್ಲರೂ ಹೋಗ್ತಾರೆ, ನಾವು ಹೋಗೋಣ. ಇದು ಆಗಿದ್ದಕ್ಕೆ ಮೊದಲೇ ಹೇಳಿದ್ರು ಪಾಪ ಅವರು, ನಾವೆಲ್ಲರೂ ಹೋಗೋಣ ಅಂತೇಳಿ. ಮುರಳಿ ಎಲ್ಲಿದ್ದೇನೆ, ಮುರಳಿಗೂ ನಮಗೆಲ್ಲ ಹೇಳಿದ್ರು, ನಾವು ಕೂತ್ಕೊಂಡಿದ್ದಾಗ ಮುರಳಿ ಹೋಗೋಣ, ನಾವೆಲ್ಲರೂ ಹೋಗಿ ಅವ್ರ ಮನೆಗೆ ಹೋಗಿ ವಿಸಿಟ್ ಮಾಡ್ಕೊಂಡು ನಮ್ಮ ಕೈಲಾಗಿದ್ದು ಮಾಡ್ಬಿಟ್ಟು ಬರೋಣ ಅಂತ ಒಳ್ಳೆ ಮನ್ಸಿರ್ತಕ್ಕಂಥವ್ರು ಮಂಜಣ್ಣವರು. ಮಂಜಣ್ಣವ್ರ ಬಗ್ಗೆ BJPಯವರು ವಿನಾಕಾರಣ ಮಾತಾಡ್ತಕ್ಕಂಥದ್ದು ಬಿಡಬೇಕು. ಇದೇ BJPಯವರು ಮಂಜಣ್ಣ ಏನೇನು ಮಾತಾಡಿದ್ರೆ ಅದನ್ನೆಲ್ಲ ಅವರೇ ಸ್ಕ್ರೀನ್ಶಾಟ್ಗೆ ಹಾಕ್ಕೊಂಡು, ವಾಟ್ಸಪ್ಗೆ ಹಾಕ್ಕೊಂಡು, ಫೇಸ್ಬುಕ್ ಹಾಕ್ಕೊಂಡಿರೋದು ಇದೇ ಕೋಲಾರಲ್ಲಿ.
ಸರ್, ಈಗ ಅವರು ಒಂದು ಮಾತು
ಜಾಸ್ತಿ ಆಗಿದೆ, ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಮಗೇನು ಕಾನೂನಲ್ಲಿ ಏನು ಕ್ರಮ ತಗೋಬೇಕು ನಾವು ತಗೋತೀವಿ. ಸೂಲಿಬೆಲೆ ಹೇಳಿದಾರಲ್ಲ ಸುಳ್ಳುಗಳು, ಅದನ್ನ ಯಾರು ಕೇಳೋರು?
ಅಲ್ಲ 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 ಸರ್, ಒಂದು ನಿಮಿಷ.
ಸೂಲಿಬೆಲೆ ಅವರು 0.3 ಔಟ್ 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 ಅಂತ ಹೇಳಿದ್ರಲ್ಲ, not out, Pakistan not out ಹೇಳಿದ್ರಲ್ಲ, ಅದಕ್ಕೆ ಯಾರು ಸರ್ ಹೊಣೆ?
ಇವ್ರು ಕಂಪ್ಲೇಂಟ್ ಏನು ಕೊಟ್ಟಿದ್ದಾರೆ
ದೇಶದಲ್ಲಿ ಯುವಕರನ್ನ ಹುಚ್ಚಬ್ಬಿಸ್ತಾರಲ್ಲ ಸುಳ್ಳು ಮಾತುಗಳು ಹೇಳಿ, ಅದಕ್ಕೆ ಹೊಣೆ ಯಾರು?
ಈಗ ಅದು ಹೇಳಿದ್ದೀರಾ?
ಕೊಡ್ಲಿ ಸರ್, ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರು ಕಾನೂನು ಪ್ರಕಾರ ಹೋಗಿದ್ದಾರೆ, ನಾವು ಕಾನೂನು ಮುಖಾಂತರ ಕಾನೂನು ಮೊರೆ ಹೋಗ್ತೀವಿ ಸರ್. ದ್ರೋಹಿ ಕೇಸ್ ಹಾಕೊಂಡಿದ್ರೆ ಭಾರತ ದೇಶದಲ್ಲಿ.
ನೀವು ಅದಕ್ಕೆ ಕೇಳೋ ಅಷ್ಟೊತ್ತಿಗೆ ಹಳೆ.